ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಒಂದು ಟ್ಯಾಕ್ಟ್ರು ಮತ್ತು ಒಂದು ಎರಡು ಗಾಲಿ ಟೇಲರು, ಎರಡು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಎರಡದ್ರದ್ದು ಮಾಡಲ, ಪೇಪರ್ಸ ಎರಡು ಗುಡ್ ಕಂಡೀಷನ್ದಾವಿಲ್ಲೋ ಮತ್ತು ಟ್ಯಾಕ್ಟ್ರ್ ಎಷ್ಟು HP ಐತಿ, ಆಮೇಲೆ ಅದ್ರ ಕಂಡೀಷನ್ ಹೆಂಗೈತಿ ಮತ್ತು ಏಜೆಂಟ್ರ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಟ್ಯಾಕ್ಟ್ರ್ ಯಾವುದಪ್ಪ ಅಂದ್ರೆ New Holland 3600-2 second hand New Holland tractor ಮತ್ತು ಒಂದು ಎರಡು ಗಾಲಿ ಟೇಲರ, ಎರಡು ಐಟಮ್ಸ್ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ಟ್ಯಾಕ್ಟ್ರು ಗುಡ್ ಕಂಡೀಷನ್ ಐತಿ, ಟೇಲರ್ ಗುಡ್ ಕಂಡೀಷನ್ ಐತಿ, ಟೇಲರ್ಕ ಪಾಟ ಅದಾವು. ಮತ್ತು ಟ್ಯಾಕ್ಟ್ರ್ ಗೆಳೆಯರ 50 HP ಬರ್ತೈತಿ, ಪವರ್ ಸ್ಟೇರಿಂಗ, ಆಯಿಲ್ ಬ್ರೇಕ್ ಐತೆ ಅಂತ ಹೇಳ್ಯಾರ. ಟ್ಯಾಕ್ಟ್ರ್ ಮಾಡಲ್ ಗೆಳೆಯರ 2020 ಐತಿ ಮತ್ತು ಸಿಂಗಲ್ ಓನರ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಟ್ಯಾಕ್ಟ್ರು ಪ್ಲಸ್ ಟೇಲರು ಯಾರು ತೊಗೊಳೋರ್ದ್ರ ತೊಗೋಬೋದು. ಮತ್ತು ಈ ಥರದ್ದು ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ಅಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಸ್ವಲ್ಪ ಟ್ಯಾಕ್ಟ್ರ್ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಟ್ಯಾಕ್ಟ್ರದು ಟೇಲರ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2020 ಮಾಡಲ್ ಐತಿ. ಟ್ಯಾಕ್ಟ್ರದೆಲ್ಲ ಪೇಪರ್ಸ್ ಕ್ಲಿಯರ್ ಅದಾವ, ಟೈರ್ ಕೂಡ ಒಳ್ಳೆ ಅದಾವ, ಟೇಲರ್ದು ಪಾಟ ಅದಾವು, ಅದ್ರ ಟೈರ್ ಕೂಡ ಒಳ್ಳೆ ಅದಾವ. ಎರಡು ಐಟಮ್ಸ್ ಕೂಡಿ ಗೆಳೆಯರೇ 7 ಲಕ್ಷ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಅದು ಅಂದ್ರೆ ಟ್ಯಾಕ್ಟ್ರು ಪ್ಲಸ್ ಟೇಲರು ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.